ನೆಲ್ಲಿದಡಿಗುತ್ತು ದೈವದ ಆಚರಣೆ ಅಡ್ಡಿ ವಿಚಾರಕ್ಕೆ ಸಂಬಂಧಿಸಿದಂತೆ ಮಂಗಳೂರಿನಲ್ಲಿ ಶರಣ್ ಪಂಪ್ವೆಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ಎಸ್ಇಝಡ್ನಲ್ಲಿರುವ ನೆಲ್ಲಿದಡಿಗುತ್ತು ದೈವಸ್ಥಾನ ಜಾಗವಾಗಿದೆ. ಆ ಕುಟುಂಬದ ಆರಾಧನೆಗೆ ಯಾವುದೇ ರೀತಿಯ ಸಮಸ್ಯೆ ಆಗಬಾರದು. ಆ ದೈವಸ್ಥಾನದ 5.5 ಎಕರೆ ಭೂಮಿ ಕುಟುಂಬಕ್ಕೆ ನೀಡಬೇಕು. ಕೇಂದ್ರ ಸರ್ಕಾರಕ್ಕೆ ಇದಕ್ಕೆ ಸಂಬಂಧಪಟ್ಟವರಿಗೆ ಮನವಿ ಮಾಡ್ತೇವೆ. ನೆಲ್ಲಿದಡಿಗುತ್ತು ಹೋರಾಟ ಸಮಿತಿಯೊಂದಿಗೆ ವಿಎಚ್ಪಿ ಎಂದೂ ಇರುತ್ತೆ. ಮುಂದಿನ ಹೋರಾಟದಲ್ಲಿ ನೆಲ್ಲಿದಡಿಗುತ್ತುವಿನ ಹೋರಾಟ ಸಮಿತಿಯೊಂದಿಗೆ ವಿಎಚ್ಪಿ ಇರಲಿದೆ. ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡಬೇಡಿ. ತುಳುವರ ಮೂಲ ಶಕ್ತಿಯಾಗಿದೆ daivaradane. ತುಳುವರ ನಂಬಿಕೆಗೆ ನೋವುಂಟು ಮಾಡಿದ್ರೆ ತುಳುನಾಡಿನ ಜನತೆ ಸುಮ್ಮನಿರಲ್ಲ ಎಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಆ 800 ವರ್ಷ ಇತಿಹಾಸ ಇರುವಂತಹ ಅಲ್ಲಿಯ ನಡೆದು ಬಂದಂತಹ ಆ daivaradane ಯ ಬಗ್ಗೆ ಲಕ್ಷ್ಮಣ್ ಚೌಟ್ರು ಮಾತಾಡಬೇಕಾದ್ರೆ ಭಾಳ ನಮಗೆ ಆಶ್ಚರ್ಯ ಅನ್ನಿಸ್ತು. ಅಲ್ಲಿ ಒಂದು ತೀರ್ಥಬಾವಿನೂ ಇದೆ. ನೂರಾರು ಜನ ಕಷ್ಟ ಬಂದಾಗ ಆ ದೈವದ ಹತ್ರ ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಎಲ್ಲ ಕಷ್ಟಗಳು ದೂರ ಆದಂಥದ್ದು ಕೂಡ ಸಾಕಷ್ಟು ಉದಾಹರಣೆಗಳು ಇದೆ ಅಂತ ಹೇಳಿದರು. ಆ ಬಾವಿಯ ತೀರ್ಥವನ್ನು ತೆಗೆದುಕೊಂಡ್ರೆ ಯಾರು ಕೂಡ ಯಾರಿಗೆ ಆರೋಗ್ಯದ ತೊಂದರೆ ಇದೆ ಅಂಥವರು ತೀರ್ಥವನ್ನು ತೆಗೆದುಕೊಂಡಾಗ ಆರೋಗ್ಯವಂತರಾದಂಥದ್ದು ಕೂಡ ತುಂಬ ಉದಾಹರಣೆಗಳಿದೆ. ಅಂಥ ಒಂದು ಕಾರಣಿಕ ಶಕ್ತಿ ಇರುವಂತಹ ಒಂದು ದೈವಸ್ಥಾನ ಆ ಜುಮಾದಿ ಬಂಟ ದೈವಸ್ಥಾನ ನೆಲ್ಲಿದಡಿ ಗುತ್ತಿನ. ಇವತ್ತು ಆ ದೈವಸ್ಥಾನದಲ್ಲಿ ಆರಾಧನೆ ಮಾಡಲಿಕ್ಕೆ, ಸಂಕ್ರಮಣ ಮಾಡಲಿಕ್ಕೆ ಇವತ್ತು SEZನವರು ನಮಗೆ ಬಿಡುವುದಿಲ್ಲ, ಅವಕಾಶ ಕೊಡುವುದಿಲ್ಲ, ನಮಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಎಂಬಂಥ ದೂರನ್ನು ಅಲ್ಲಿಯ ನೆಲ್ಲಿದಡಿ ಗುತ್ತುನ ಕುಟುಂಬ ಮತ್ತು ಅಲ್ಲಿಯ ಗ್ರಾಮಸ್ಥರು ಇವತ್ತು ಹೇಳ್ತಾ ಇದ್ದಾರೆ. ಅವರ ಆರಾಧನೆಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬಾರ್ದು. ಅವರಿಗೆ ಬಂದಂಥ ಎಲ್ಲ ಭಕ್ತರಿಗೆ ಮುಕ್ತವಾದಂಥ ಅವಕಾಶವನ್ನು ಕೊಡಬೇಕು.